ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ. ಎಸ್, ಈ ಅಂಬಟಿ ರಾಯುಡು ಏನಾಗಿದೆ ಗೈಸ್, ಲಿಟ್ರಲಿ ಇಂಟರ್ವ್ಯೂನಲ್ಲಿ ಅವ್ರು ತಿಕ್ ತಿಕ್ಲು ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅದೇ ರೀತಿ ತಿಕ್ ತಿಕ್ಲ ಹಾಕ್ಕೊಂಡು ಈ ಅಂಬಟಿ ರಾಯುಡು ಅವರು ಆ ರೀತಿ ಕ್ವಶನ್ಸ್ಗಳಿಗೆ ಆನ್ಸರ್ ಕೊಡೋದು. ಅದು ಕೂಡ ಹೇಟರ್ಸ್ ಆಗಿರುವಂಥ ನಮ್ಮ RCB ಫ್ಯಾನ್ಸ್ಗಳಿಗೆ ಹೆಚ್ಚಿನದಾಗಿ ಹೇಟ್ ಮಾಡುವಂಥ ಅಂಬಟಿ ರಾಯುಡು ಅವರು, yes, one of the worst player ಅಂತಲೇ ಹೇಳ್ಬೋದಾಗಿದೆ ಅಂಬಟಿ ರಾಯುಡು ಅವರು. ಅದೇ ರೀತಿಯಾಗಿ ಅವ್ರು ಏನು ಹೇಳಿರೋ ನಮ್ಮ RCB ಬಗ್ಗೆ, ಅದು ಒನ್ ಆಫ್ the ಟೀಕೆಗೆ ಒಳಗಾಗೋ ಥರವೇ ಇಲ್ಲಿ ಅಂಬಟಿ ರಾಯುಡು ಅವ್ರು ಹೇಳಿರೋದಂತಲೇ ಹೇಳ್ಬೋದಾಗಿದೆ. ಅವ್ರು ತಮ್ಮ ಬ್ರಾಡ್ಕಾಸ್ಟ್ ಇಂಟರ್ವ್ಯೂನಲ್ಲಿ ಏನೇನೆಲ್ಲ ಹೇಳಿರೋದು, ಅದೇ ರೀತಿಯಾಗಿ ಯಾಕೆ ಇವ್ರಿಗೆ RCB ಕಂಡು ಅಷ್ಟು ಸಿಕ್ಕಾಪಟ್ಟೆ ಸಿಟ್ಟು, ಅದೇ ರೀತಿಯಾಗಿ ನಮ್ಮ RCBಲಿ ಏನಿರೋದು, ಅದೇ ರೀತಿಯಾಗಿ ಇವ್ರಿಗೆ RCB ಫ್ಯಾನ್ಸ್ಗಳು ಮಾಡಿರುವಂಥ ಕಾಟಗಳಿಂದಲೇ ಇವ್ರಿಗೆ ಈ ರೀತಿ ಆಗಿರೋದು, ಅದೆಲ್ಲವನ್ನು ಕೂಡ ನಾನು ನಿಮಗೆ ಇವರು ತಿಳಿಸ್ಕೊಡ್ತಾ. ಅದೇ ರೀತಿ ನಮ್ಮ RCB ಬಗ್ಗೆ ಏನು ಕೇವಲವಾಗಿ ಮಾತಾಡಿರೋದು ಅದನ್ನು ಕೂಡ ತಿಳಿಸ್ಕೊಡ್ತಾರೆ. ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಮಾಡ್ಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡ್ಕೊಳ್ಳೋ ಅಂತ ಹೇಳ್ತಾ ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಟೈಮ್ ಹೋಗೋದ್ರ ಮೊದಲೇದಾಗಿ ಅಂಬಟಿ ರಾಯುಡು ಅವ್ರದ್ದೇನು ಇಂಟರ್ವ್ಯೂನ ನಡೆದಿತ್ತು ಬ್ರಾಡ್ಕಾಸ್ಟ್ ಚಾನಲಲ್ಲಿ ಎಲ್ಲ ಲೀಕ್ ಆಗಿದೆ. ಇವಾಗ ಏನೇನೆಲ್ಲ ಕ್ವಶನ್ಸ್ಗಳನ್ನ ಕೇಳಿದ್ರು ಅಂತ. ಅದೇ ರೀತಿಯಾಗಿ ನಮ್ಮ RCB ಬಗ್ಗೆ ಸ್ಟಾರ್ಟಿಂಗ್ ಆಫ್ the first ಪಾಯಿಂಟಲ್ಲೇ ಹೇಳೋದಾದರೆ, ಎಸ್, RCB 18 ವರ್ಷಗಳ ಬಳಿಕ ಕಪ್ನ ಗೆದ್ದಿರೋದು, ಅದು ಕೂಡ ಒಂದು. ಎಸ್, ಅಂಬಟಿ ರಾಯುಡು ಅವರು ಹೇಳಿರೋದು 18 ವರ್ಷಗಳ ಬಳಿಕ ನಮ್ಮ RCB ಒಂದು ಕಪ್ನ ಗೆದ್ದಿರೋದು. ಇದನ್ನು ಗೆಲ್ಲಲಿಕ್ಕೆ ನಮ್ಮ RCBಗೆ ಎಷ್ಟು ಬೆವರನ್ನು ಸುರಿಸಿದ್ರು, ಅದೇ ರೀತಿ 18 ವರ್ಷ ಬೇಕಾಯಿತು. ಅದೇ ರೀತಿಯಾಗಿ CSK ಥರ 5 ಕಪ್ಪು ಗೆಲ್ಲಲಿಕ್ಕೆ 72 ವರ್ಷ ಬೇಕಾಗತ್ತೆ ಅಂತ ಹೇಳ್ಕೊಂಡು ಲಿಟ್ರಲ್ ನಮ್ಮ RCBಗೆ ಆಡ್ಕೊಂಡಿರೋದಂತಲೇ ಹೇಳ್ಬೋದಾಗಿದೆ ಅಂಬಟಿ ರಾಯುಡು ಅವರು. ಇದೆಲ್ಲ ಏನು ತಿಕ್ ತಿಕ್ಲಾಗೋ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಆದರೆ ನಮ್ಮ RCB ಯಾವತ್ತೂ ಕೂಡ CSK ಥರ 2 ವರ್ಷ ಬ್ಯಾನ್ ಆಗಲ್ಲ, ಅದೊಂದು ಬೇಕಾದ್ರೆ 100% ಹೇಳೋದಂತೂ ಹೌದು. CSK ಮಾಡಿರುವಂಥ ಸಾಧನೆ ನಮ್ಮ ಹತ್ರ ಮಾಡಲಿಕ್ಕಾಗಲ್ಲ, ಆದರೆ ನಾವು CSK ಮಾಡಿರುವಂಥ ಸಾಧನೆನ ಈಸಿಯಾಗಿ ಮಾಡ್ಬೋದು ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ 5 ಕಪ್ನ ಈಸಿಯಾಗಿ ಗೆಲ್ಬೋದು, ಆದರೆ CSK ಥರ 2 ವರ್ಷ ಬ್ಯಾನ್ ಆಗಿರೋದಂತ ನಾವು ಮಾಡಲಿಕ್ಕಾಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅದು ಯಾವ ಟೀಮು ಆಗಲ್ಲ, ಅದು CSKಗೆ ದೊಡ್ಡ ಪಟ್ಟ ಅಂತಲೇ ಹೇಳ್ಬೋದಾಗಿದೆ. ಅಂಬಟಿ ರಾಯುಡು ಅವ್ರು ಹೇಳಿರೋ ಪ್ರಕಾರ ಇಲ್ಲಿ ಮೇನ್ ಹಾಕೊಂಡು ಎಲ್ಲ CSK 5 ಸಲ ಕಪ್ ಗೆದ್ದಿರೋದಕ್ಕೆ ಎಷ್ಟು 18 ವರ್ಷದಲ್ಲಿ 5 ಸಲ ಏನೋ ಕಪ್ ಗೆದ್ದಿರೋದು. ಅದೇ ರೀತಿ ನಮ್ಮ RCB 18 ವರ್ಷಗಳ ಬಳಿಕ ಒಂದು ಕಪ್ ಗೆದ್ದಿರೋದು. ಅದೇ ರೀತಿಯಾಗಿ CSK ಥರ 5 ಕಪ್ ಗೆಲ್ಲಲಿಕ್ಕೆ 72 ವರ್ಷ ಬೇಕು ಅಂತ ಹೇಳ್ಕೊಂಡು ಇಲ್ಲಿ ಹೇಳಿರೋದಂತಲೇ ಹೇಳ್ಬೋದಾಗಿದೆ. CSK ಇದು CSK ಅಲ್ಲ, ಸಾರಿ, ಅಂಬಟಿ ರಾಯುಡು ಅವರು. ಇದೆಲ್ಲ ಏನು ಹೇಳಲಿಕ್ಕೂ ಬರೋದಿಲ್ಲ. ಒಟ್ಟಿನಲ್ಲಿ ಅಂಬಟಿ ರಾಯುಡು ಅವ್ರಿಗೆ ತಲೆ ಸರಿ ಇಲ್ಲ, ಏನಂತಲೂ ಕೇಳಲಿಕ್ಕೆ ಬರೋದಿಲ್ಲ. ಒಟ್ಟಿನಲ್ಲಿ ಅವ್ರ ತಲೆಯಲ್ಲಿದ್ದದ್ದನ್ನು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಇಲ್ಲಿ one of the best IPL player ಅಂತ ಬಂದರೆ ಇಲ್ಲಿ AB de Villiers ಅವ್ರದ್ದೊಂದು ಬಗ್ಗೆ ಹೇಳೋದು. ಅದೇ ರೀತಿಯಾಗಿ one of the best ODI batsman ಅಂತ ಬಂದರೂ ಕೂಡ ಇಲ್ಲಿ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆನೂ ಹೇಳಲಿಲ್ಲ. ಅದೇ ರೀತಿಯಾಗಿ ನಮ್ಮ ಇಂಡಿಯಾದ ಕರೆಂಟ್ ಬಗ್ಗೆ ನಮ್ಮ RCB ಪರವಾಗಿರುವಂಥ ಪ್ಲೇಯರ್ಸ್ಗಳು ಒಬ್ಬರ ಬಗ್ಗೆನೂ ಹೇಳಲಿಲ್ಲ ಅಂತಲೇ ಹೇಳ್ಬೋದು ಲಿಟ್ರಲಿ. ಒಟ್ಟಿನಲ್ಲಿ ಅವ್ರು ಮೇನ್ ಹಾಕೊಂಡು ಅಂಬಟಿ ರಾಯುಡು ಅವ್ರಿಗೆ RCBಯನ್ನು ಟೀಕೆ ಮಾಡೋದು ಒಂಥರ ಗುರಿ ಅಂತಲೇ ಹೇಳ್ಬೋದಾಗಿದೆ. ನಮ್ಮ RCB ಬಗ್ಗೆ ಏನೇ ಮಾತಾಡೋದು ಕೂಡ ಅವರು ಒಪೋಸಿಟ್ ಆಗಿ ಮಾತಾಡೋದು.
ಅದೇ ರೀತಿಯಾಗಿ ಅವ್ರ ಕ್ವಶನ್ಸ್ಗಳನ್ನು ಅದೇ ರೀತಿಯಾಗಿ ಕೇಳ್ತಾರೆ. ಅದೇ ರೀತಿಯಾಗಿ ಅವ್ರಿಗೆ ಬೇಕಾಗಿರೋದು ವ್ಯೂಸ್ ಅಷ್ಟೇ ಬಿಟ್ಟರೆ ಈ ರೀತಿ ಆಟ ಆಡಿದ್ರೆ RCB ಈ ರೀತಿ ಆಡಿದ್ರೆ ಅದೇ ರೀತಿಯಾಗಿ ವೀಡಿಯೋಸ್ಗಳನ್ನು ಮಾಡೋದಂತೂ ಈಸಿಯಾಗಿ ಲೀಕ್ಔಟ್ ಆಗುತ್ತೆ. ಅದೇ ರೀತಿಯಾಗಿ ಬೆಸ್ಟ್ ವ್ಯೂಸ್ಗಳು ಸಿಕ್ಕಾಪಟ್ಟೆ ಅವ್ರಿಗೆ ಟ್ಯಾಗ್ ಮಾಡೋದು, ಅದೇ ರೀತಿಯಾಗಿ ಅವ್ರನ್ನ ಕಾಮಿಡಿಯನ್ನಾಗಿ ಮಾಡೋದು ಅದೆಲ್ಲ ಕೂಡ ನಡೆಯುತ್ತೆ. ಅದಕ್ಕಾಗಿ ಅವರು ಕೂಡ ವ್ಯೂಸ್ ಬರುತ್ತೆ. ಎಲ್ಲ ಕೂಡ ಪ್ಲೇಯರ್ಸ್ಗಳು ನೋಡೋದಂತ ಹೌದು, ಅದೇ ರೀತಿಯಾಗಿ ಫ್ಯಾನ್ಸ್ಗಳನ್ನು ಸಿಕ್ಕಾಪಟ್ಟೆ ನೋಡೋದಂತ ಹೌದು. ಅದಕ್ಕಾಗಿ ಅವ್ರಿಗೆ ಈಸಿ ಆಗುತ್ತೆ ಬ್ರಾಡ್ಕಾಸ್ಟ್ ಚಾನಲ್ ಅವ್ರಿಗೆ. ಅದಕ್ಕಾಗಿ ಅಂಬಟಿ ರಾಯಡು ಅವ್ರಿಗೆ ಇಂಟರ್ವ್ಯೂನ ಮಾಡಿ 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 ಮಾಡಿರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನಮ್ಮ RCB ಈ ಬಾರಿ ಏನು ಕಪ್ನ ಗೆಲ್ಲಲಿಕ್ಕೆ 5 ವರ್ಷ ಒಂದಾಯಿತು. ಅದೇ ರೀತಿ ಮತ್ತೊಂದು 4 ವರ್ಷ ಗೆದ್ದರೆ ಆಯಿತು, ನಮ್ಮ RCB 4 ಕಪ್ಪು ಬಂದರೆ ಆಯಿತು, CSK ದಾಖಲೆ ಕೂಡ ಪುಡಿ ಪುಡಿ ಆಗುತ್ತೆ. ಅದೇ ರೀತಿ CSKನೂ ಕೂಡ ಕನ್ಸಿಸ್ಟೆನ್ಸಿಯಾಗಿ ನೋಡಲಿಲ್ಲ. CSKಗೆ ಒಂದು ಒಳ್ಳೆ ಹಣೆ ಬರ ಇತ್ತು, ಆವಾಗ ಬರೀತು. ಇವಾಗ ನಮ್ಮ RCBಗೆ ಬಂದಿರುವಂಥ ಅವಕಾಶಗಳು ಯಾವ ರೀತಿ ಇದೆ ಅಂತ ಹೇಳಿದರೆ, ಈ ಬಾರಿ ಒನ್ ಆಫ್ the best ಟೀಮ್ನ ಸ್ಕ್ವಾಡ್ನ ರಿವೀಲ್ ಮಾಡ್ಕೊಂಡು ಈ ಬಾರಿ ಒನ್ ಆಫ್ the best ಆಟ ಆಡಿರೋದು ನಮ್ಮ RCB. ಅದಕ್ಕಾಗಿ ಅಂಬಟಿ ರಾಯಡು ಅವರು ಹೇಳಿರೋ ಥರನೇ ನಮ್ಮ RCBಗೆ 72 ವರ್ಷಗಳು ಬೇಕಾಗತ್ತಾ, ಅಥವಾ ನನ್ನ ಪ್ರಕಾರ ಮತ್ತೊಂದು 10 ವರ್ಷದಲ್ಲಿ ಈಸಿಯಾಗಿ ಮತ್ತೊಂದು 4 ಕಪ್ನ ಗೆಲ್ತಾರ, ಅದು ಟೀಮ್ ಯಾವ ರೀತಿ ಎಫರ್ಟ್ ಹಾಕುತ್ತೋ ಅದ್ರ ಮೇಲೆ ನಿಂತ್ಕೊಂಡಿದೆ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇವ್ರದ್ದೊಂದು CSK build, CSKಲಿ ಇವ್ರ ಮೇನ್ ಹಾಕ್ಕೊಂಡು ಇವರು ಆ ರೀತಿ ಬ್ಯಾಟಿಂಗ್ ಆಡಬೇಕು, ಈ ರೀತಿ ಬ್ಯಾಟಿಂಗ್ ಆಡಬೇಕು ಅಂತ ಹೇಳ್ತಾರೆ. ಈ ಬಾರಿ ನನ್ನ ಪ್ರಕಾರ ಇಂಡಿಯಾ ಸೀನಿಯರ್ಸ್ಗಳ ಕ್ಯಾಟಗರಿಲಿ ಅಂಬಟಿ ರಾಯಡು ಅವರು ಆಟ ಆಡಿದರು. ಒಂದು ಮ್ಯಾಚ್ 3ಕ್ಕೆ 3 ಡಕ್ಔಟ್ ಆಗಿರೋದು ಅಂಬಟಿ ರಾಯಡು ಅವರು ಅಂತಲೇ ಹೇಳ್ಬೋದಾಗಿದೆ. ಅವರು ಬೇರೆಯವ್ರ ಬಗ್ಗೆ ಹೇಳೋದಷ್ಟೇ ಬಿಟ್ಟರೆ ತಾವು ಮಾಡುವಂಥ ಸಾಧನೆ ಏನನ್ನೂ ಹೇಳೋದಿಲ್ಲ, ತಮ್ಮಿಂದ ಏನೂ ಆಗೋದಿಲ್ಲ, ಬಾಯಲ್ಲಿ ಕೊಚ್ಚೋದಷ್ಟೇ ಬಿಟ್ಟರೆ ಅಂಬಟಿ ರಾಯಡು ಅವರು ಮತ್ತು ಏನೂ ಆಗಲ್ಲ ಅಂತಲೇ ಹೇಳ್ಬೋದಾಗಿದೆ. ಅವ್ರದ್ದು ತನ್ನ CSK CSK MS Dhoni CSK MS Dhoni CSK ಅಷ್ಟೇ ಬಿಟ್ಟರೆ ಮತ್ತು ಏನೂ ಇಲ್ಲ. CSKಯ ಅಲ್ಲೇ ಹೂಳೋದ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿ ಅಂಬಟಿ ರಾಯಡು ಅವ್ರಿಗೆ ಅಷ್ಟು CSK fan ಅಂತಲೇ ಹೇಳ್ಬೋದಾಗಿದೆ. ಅವ್ರಿಗೆ ಮತ್ತು ಯಾವ ಟೀಮು ಕೂಡ ಅವ್ರಿಗೆ CSK ಬದಲಾಗಿ ಯಾವ ಟೀಮು ಏನೂ ಮಾತಾಡಬಾರ್ದು, ತಮ್ಮ CSK ಒಂದೇ ದೊಡ್ಡ ಎಲ್ಲದಕ್ಕೂ ಸೈ ಅನ್ನೋ ಥರ ಮಾತಾಡ್ತಾರೆ ಅಂತಲೇ ಹೇಳ್ಬೋದು ಅಂಬಟಿ ರಾಯಡು ಅವರು. ನೋಡು ಇವ್ರಿಗೆ ಏನೇನೆಲ್ಲ ಹೇಳಿರೋದು. ಅದೇ ರೀತಿ ಬ್ರಾಡ್ಕಾಸ್ಟ್ ಚಾನಲಲ್ಲಂತೂ ಸಿಕ್ಕಾಪಟ್ಟೆ ಲೀಕ್ ಆಗಿರೋದು, AB de Villiers ಅವರ ಬಗ್ಗೆ ಮಾತಾಡಿ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಮಾತಾಡಿರೋದು, ಇಂಡಿಯನ್ ಕ್ರಿಕೆಟ್ ಟೀಮ್ ಬಗ್ಗೆ ಮಾತಾಡಿರೋದು, ಹೆಚ್ಚಿನದಾಗಿ CSK ಬಗ್ಗೆನೇ ಹೆಚ್ಚಿನದಾಗಿ ಮಾತಾಡಿರೋದು ಅಂತಲೇ ಹೇಳ್ಬೋದು ಅಂಬಟಿ ರಾಯಡು ಅವರು. ನೋಡ ಮತ್ತೆ ಸಿಗುವ ಏನೇನೆಲ್ಲ ಆದರೂ ಇಂಟರ್ವ್ಯೂನಲ್ಲಿ ಏನೇನೆಲ್ಲ ಮತ್ತೆ ಬ್ರಾಡ್ಕಾಸ್ಟಲ್ಲಿ ಲೀಕ್ ಆಗುತ್ತೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತಾನೆ. ಮೊದಲಾಗಿ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.